ಡಾಕ್ಟರ್ ಬಾಬು ಜಗಜೀವನ್ ರಾಮ ಚರ್ಮೋದ್ಯೋಗ ಕೈಗಾರಿಕಾ ಅಭಿವೃದ್ಧಿ ನಿಗಮಕ್ಕೆ ಮಂಜೂರಾದ ಎಂಟು ಎಕರೆ ಜಮೀನಿನಲ್ಲಿ ಅನಧಿಕೃತವಾಗಿ ಅತಿಕ್ರಮಣ ಮಾಡಿಕೊಂಡು ಮನೆ ನಿರ್ಮಾಣ ಮಾಡಿಕೊಳ್ಳುತ್ತಿದ್ದು, ತಕ್ಷಣ ಅನಧಿಕೃತ ಕಟ್ಟಡ ತೆರವುಗೊಳಿಸುವಂತೆ ಹರಳಯ್ಯ ಸಮಾಜದ ಮುಖಂಡ ಡಾಕ್ಟರ್ ಅನಿಲ ಸೌದಾಗರ ಪುರಸಭೆ ಮುಖ್ಯಾಧಿಕಾರಿಗಳನ್ನು ಆಗ್ರಹಿಸಿದರು. ತೆರವು ವಿಚಾರವಾಗಿ ಅಸಮಂಜಸವಾಗಿ ಉತ್ತರಿಸದ ಪುರಸಭೆ ಮುಖ್ಯಾಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಕೂಡಲೇ ಅತಿಕ್ರಮಣ ತೆರವುಗೊಳಿಸುವಂತೆ ಹರಳಯ್ಯ ಸಮಾಜ ಬಾಂಧವರು ಪಟ್ಟು ಹಿಡಿಯುತ್ತಿದ್ದಂತೆ Athani ಪಿಎಸ್ಐ ಗಿರಿಮಲ್ಲ ಉಪ್ಪಾರ ಮಧ್ಯಸ್ಥಿಕೆ ವಹಿಸಿ ಅತಿಕ್ರಮಣ ಸ್ಥಳಕ್ಕೆ ತೆರಳಿ ಪರಿಸ್ಥಿತಿ ತಿಳಿಗೊಳಿಸಿದರು. ಬಳಿಕ ಡಾಕ್ಟರ್ ಅನಿಲ ಸೌದಾಗರ ಮಾತನಾಡಿ, ಅನಧಿಕೃತವಾಗಿ ನಿರ್ಮಾಣ ಮಾಡುತ್ತಿರುವ ಕಟ್ಟಡ ತೆರವುಗೊಳಿಸಲು ಪುರಸಭೆ ಮುಖ್ಯಾಧಿಕಾರಿ ಅತಿಕ್ರಮಣ ತೆರವುಗೊಳಿಸಲು ಮೀನಾಮೇಷ ಎಣಿಸುತ್ತಿರುವುದು ವಿಷಾದನೀಯ ಸಂಗತಿ ಎಂದರು. ಇದೇ ಸಂದರ್ಭದಲ್ಲಿ ಹರಳಯ್ಯ ಸಮಾಜದ ಮುಖಂಡರಾದ ದಿಲೀಪ್ ಕಾಂಬಳೆ, ನಾರಾಯಣ ಹೊಣಕಾಂಡೆ, ಶಿವಾನಂದ ಸೌದಾಗರ, ಮಾದಿಗ ಸಮಾಜದ ಮುಖಂಡ ಮಂಜುನಾಥ್ ಹೋಳಿಕಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆ ನಿಗಮ ಉಳಿದಂಥ ಕೆಲವೊಂದು ಜಾಗಗಳು ಏನು ಪ್ಲಾನಿಂಗ್ ಪ್ರಕಾರ ಏನು ಅವ್ರು ಜಾಗ ಬಿಟ್ಟಾರೆ, ಅಂಗನವಾಡಿ ಬಿಟ್ಟಂಥ ಒಂದು ಜಾಗ, ಆ ಜಾಗ ಆ ಜಾಗದಲ್ಲಿ ಒಬ್ಬರು ಅತಿಕ್ರಮಣವಾಗಿ ರಮೇಶ್ ಯಾದವ್ ಅನ್ನೋರು ಏನು ಮಾಡಿ ಒಬ್ಬರು ಅಲ್ಲಿ ಹೋಗಿ ಅತಿಕ್ರಮಣವಾಗಿ ಸಂಡಾಸ್ ಕಟ್ಟೋದು, ಮನೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದರು. ಆ ಮನೆ ಕಟ್ಟಡ ಮಾಡುವಾಗ ನಾವು ಚೀಫ್ ಆಫೀಸರ್ ಗಮನಕ್ಕೆ ತಂದಿದ್ವಿ, ಡಿ ಸಿ ಅವ್ರ ಗಮನಕ್ಕೆ ತಂದಿದ್ವಿ, ಯೋಜನಾ ಕಮಿಷನರ್ ಅವ್ರಿಗೂ ಗಮನಕ್ಕೆ ತಂದಿದ್ವಿ, ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ ಮತ್ತು ಎಸ್ ಪಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ, ಎಸ್ ಪಿ ಎಸ್ ಪಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸಂಯೋಜಕರಾದಂಥ ಯಾರು ರುದ್ರೇಶ್ ಅಂತ ಹೇಳಿ ಜಿಲ್ಲಾ ಸಂಯೋಜಕರು, ಅವರ ಮುಖಾಂತರವಾಗಿ ಮನವಿ ಕೊಟ್ಟಿದ್ದಾರೆ. ಮನವಿ ಕಾಪಿಗಳು ನಮ್ಮ ಕಡೆ ರಿಜಿಸ್ಟರ್ಡ್ ಕಾಪಿಗಳು ಅದಾವೆ, ಇದು ತಾವು ನೋಡಬಹುದು. ಅಷ್ಟೇ ಅಲ್ಲದೆ ನಮ್ಮ ಸಮಾಜದ ಅಧ್ಯಕ್ಷರಿರೋದ್ರಿಂದ ಸಮಾಜದ ಮುಖಾಂತರನೂ ನಾನು ಮನವಿಗಳು ಕೊಟ್ಟಿದ್ದೀನಿ. ಯಾಕೆ ಆ ಜಾಗ ಇರೋದು ನಮ್ಮ ಸಮಾಜಕ್ಕೋಸ್ಕರ ಇರೋದು, ನಮ್ಮ ಸಮಾಜದ ಏಳಿಗೆಗೋಸ್ಕರ ಆ ಜಾಗವನ್ನು ಮೀಸಲಿಟ್ಟಿಂಥ ಜಾಗ. ಮತ್ತು ಈಗಾಗಲೇ ರಮೇಶ್ ಯಾದವ್ ಅಂತವ್ರಿಗೆ ಆಲ್ರೆಡಿ ಒಂದು ಮನೆ ಈ ಫಲಾನುಭವಿಗಳು ಅದಾರ ಅವ್ರು, ಈಗಾಗಲೇ ಅವ್ರ ಮನೆ ಕೊಟ್ಟಿದ್ದೀವಿ, ಈಗಾಗಲೇ ಒಂದು ಮನೆ ಐತಿ. ಆ ಮನೆ ಇದ್ರೂ ಸಹಿತ ಅವ್ರನ್ನ ಸಾಕಾಗೋದಿಲ್ಲ, ನಾವು ಸಂಡಾಸ್ ಮಾಡ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ ಆ ಜಾಗನ ಇಕ್ವೈರ್ ಮಾಡ್ಕೊಂಡು ಜಬರ್ದಸ್ತಿ ಮಾಡಿ ಬಿಲ್ಡಿಂಗ್ ಕಟ್ಕೊಳಕ. ಅದಕ್ಕೆ ಮುನ್ಸಿಪಾಲ್ಟಿಗೆ ಬಂದು ನಾವು ಹೇಳಿದ್ವಿ, ಸರ್ ಅದನ್ನು ತೆರವುಗೊಳಿಸ್ರಿ, ಇಲ್ಲ ಅವ್ರನ್ನ ಬಿಟ್ಟು ಅಂದ್ರೆ ಅಂಥವು ಶಂಬರ್ ಮಂದಿ ಎಲ್ಲರೂ ಮತ್ತೆ ಮನೆಗಳು ಕಟ್ಕೊಳಕ್ಕೆ ಚಾಲು ಮಾಡ್ತಾರೋ, ಇಲ್ಲಿ ಇರುವಂಥ ಎಲ್ಲೂ ಜಾಗಗಳು ಸಿಗೋದಿಲ್ಲ ನಮಗೆ, ಹಣ ಎಲ್ಲ ಕವರ್ ಮಾಡಿಬಿಡ್ತಾರೆ. ಅದಕ್ಕೆ ಏನೈತಿ ನೀವು ಅದನ್ನು ಬ ತುರಂತ ಬಂದ್ ಮಾಡತ್ತೇಳಿ ಇವ್ರಿಗೆ ಹತ್ತು ಸಲ ಹೇಳಿದ್ವಿ, ಇವ್ರು ಯಾವುದೂ ಆ್ಯಕ್ಷನ್ ತೊಗೊಲಿಲ್ಲ.